ಪ್ರವಾಹ ಭೀತಿ ಹಿನ್ನೆಲೆ ಸೊನ್ನ ಬ್ಯಾರೇಜ್ಗೆ DC ಫೌಜಿಯಾ ತರನ್ನುಂ ಭೇಟಿ ಮತ್ತು ಪರಿಶೀಲನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Kalburgi ಜಿಲ್ಲೆ ಅಫಜಲಪುರ ತಾಲೂಕಿನಲ್ಲಿ ಪ್ರವಾಹದ ಮುನ್ನೆಚ್ಚರಿಕೆ ಅರಿತು ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ ಹಾಗೂ ವಿಜಯಪುರ ಜಿಲ್ಲಾಧಿಕಾರಿ ಟಿ ಬಬಲೂನಾ ಅವರು ಜಂಟಿಯಾಗಿ ಭೀಮಾ ನದಿಗೆ ನಿರ್ಮಿಸಲಾಗಿರುವ ಸೊನ್ನ ಬ್ಯಾರೇಜ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮಹಾರಾಷ್ಟ್ರದ ಉಜನಿ ಹಾಗೂ ವೀರಾ ಜಲಾಶಯದಿಂದ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ಪ್ರಮಾಣದ ನೀರು ಹೊರಗಡೆ ಬಿಟ್ಟಿರುವ ಹಿನ್ನೆಲೆಯಲ್ಲಿ ಭೀಮಾ ನದಿ ಪಾತ್ರದಲ್ಲಿ ಪ್ರವಾಹ ಪರಿಸ್ಥಿತಿಯ ಕುರಿತು ಮುನ್ನೆಚ್ಚರಿಕೆ ಕೈಗೊಳ್ಳಲು ಭೇಟಿ ನೀಡಿದರು. ಅಧಿಕಾರಿಗಳು ಜನರಲ್ಲಿ ಜಾಗೃತಿ ಮೂಡಿಸಿ ನದಿ ಪಾತ್ರಕ್ಕೆ ಬಟ್ಟೆ ತೊಳೆಯಲು, ದನ ಕರುಗಳಿಗೆ ನದಿ ಹತ್ತಿರಕ್ಕೆ ಹೋಗದಂತೆ ಅರಿವು ಮೂಡಿಸಿ ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಳ್ಳಬೇಕು ಎಂದರು. ನಂತರ ಬ್ಯಾರೇಜಿನ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಪರಿಶೀಲನೆ ನಡೆಸಿ ಮತ್ತು ಭೀಮಾ ನದಿ ತೀರದಲ್ಲಿ ಯಾವ ಯಾವ ಗ್ರಾಮಗಳು ಅತಿ ಹೆಚ್ಚು ಪ್ರವಾಹಕ್ಕೆ ಒಳಗಾಗುತ್ತವೆ ಎಂದು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಬನ್ವರ್ ಸಿಂಗ್ ಮೀನಾ, ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ, ಸಂತೋಷ್ ಸಜ್ಜನ ಸೇರಿದಂತೆ ಅನೇಕ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆ ಮಹಾರಾಷ್ಟ್ರ ಗವರ್ಮೆಂಟ್ ಇಂದ ಸೋಲಾಪುರ ವತಿಯಿಂದ ಮಾಹಿತಿ ಬಂದಿದೆ. 1 ಲಕ್ಷ ಕ್ಯೂಸೆಕ್ಕಿಂತ ಜಾಸ್ತಿನೇ ನೀರು ಅವ್ರು ಬಿಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, ಹಿಂದಿನ 2020ರಲ್ಲಿ ಸ್ವಲ್ಪ ಅತಿವೃಷ್ಟಿ ವಾತಾವರಣ ಇತ್ತು. ಅದೇ ರೀತಿ ಈ ವರ್ಷ ಆಗ್ಬಾರ್ದು ಮತ್ತು ನಾವು ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡ್ಬೇಕು ಅಂತ ಆ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಿಜಾಪುರ್ ಮತ್ತು ಗುಲ್ಬರ್ಗ ಬಾರ್ಡರ್ ಇದೆ ಸೊನ್ನ ಬ್ಯಾರೇಜ್ ನಮ್ಗೆ ಗೊತ್ತಿದೆ. ನಮ್ಮ ಇಂಟರ್ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮಾಡೋದು, ಅಂತರ ಜಿಲ್ಲೆ ಸ್ವಲ್ಪ ಸಮನ್ವಯ ಮಾಡಿಸಬೇಕು ಅಂತ ಹೇಳಿ ನಾವು ವಿಸಿಟ್ ಮಾಡಿದೀವಿ. CO ಅವರಾಗ್ಲಿ, DC ಬಿಜಾಪುರ್ನವರಾಗ್ಲಿ, ನಾನಾಗ್ಲಿ ಎಲ್ಲರೂ ಬಂದಿದ್ದೀವಿ along with all the taluk level officer. Nodal ಅಧಿಕಾರಿ ಇದ್ದಾರೆ. ಒಂದೊಂದು ಊರಿಗೆ ಒಂದೊಂದು ನೋಡಲ್ ಅಧಿಕಾರಿ ನಾವು ನೇಮಕಾತಿ ಮಾಡಿದ್ವಿ. ಅವರೆಲ್ಲಾರು ಬಂದು ಏನು ಸೊನ್ನ ಬ್ಯಾರೇಜ್ ಅಲ್ಲಿ ಹೇಗಿದೆ ವ್ಯವಸ್ಥೆ ಮತ್ತು ಡೌನ್ ಸ್ಟ್ರೀಮ್ ಅಂಡ್ ಅಪ್ ಸ್ಟ್ರೀಮ್ ಗ್ರಾಮಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ, ಅಲ್ಲಿ ಅವರು ದಂಡೂರ ಎಲ್ಲ ಹಾರಿಸಿದ್ದಾರೆ, ಎಲ್ಲ ಕಡೆ ಹೇಳಿದ್ದಾರೆ, ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ. DC ಬಿಜಾಪುರ್ನವ್ರು ಹೇಳಿದ ಹಾಗೆ ಯಾವುದೇ ರೀತಿ ಆತಂಕ ಪಡುವುದು ಅವಶ್ಯಕತೆ ಇಲ್ಲ. ನಮ್ದು ಜಾಗೃತ ಇರ್ಬೇಕು, ನಾವು ಎಚ್ಚರಿಕೆಯಿಂದ ಇರ್ಬೇಕು. ಯಾರು ಮೀನುಗಾರರು ಹೋಗ್ತಾರೆ ಅಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಹೋಗ್ಬೇಕು, ಸ್ವಿಮ್ಮರ್ಸ್ಗೆ ಇನ್ಫಾರ್ಮ್ ಮಾಡಿ ಹೋಗ್ಬೇಕು. ಗ್ರಾಮ ಪಂಚಾಯತಿನವ್ರಿಗೆ ನಾವು ಈಗಾಗಲೇ ಇನ್ಫಾರ್ಮೇಶನ್ ಕೊಟ್ಟಿದೀವಿ, ಯಾವ ಕಡೆ ಎಲ್ಲ ಬಟ್ಟೆ ಎಲ್ಲ ತೊಳೆಯೋದು ಎಲ್ಲ ಮಾಡಬಾರ್ದು ಅಂತ. ಮತ್ತೆ ಬೇರೆ ಬೇರೆ ರೀತಿ ಬಾಗಿನ ಹಾಕೋದು ಎಲ್ಲ ಬರ್ತಾರೆ ಜನರು. ಈಗ ಶ್ರಾವಣ ಮಾಸ ಇದೆ, ಸ್ವಲ್ಪ ನೀವು ನದಿ ದಾಟಿ ಆ ಒಂದು ಜನರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿಸ್ತಾರೆ ಅಂದ್ರೆ ಸ್ವಲ್ಪ ಉತ್ತಮ ಅಂತ ನಮ್ಗೆ ಅಭಿಪ್ರಾಯ. ತಾವೆಲ್ಲರೂ ಸ್ವಲ್ಪ ಎಚ್ಚರಿಕೆ ಮತ್ತು ಜೊತೆಗೆ ತಾಲೂಕು ಆಡಳಿತ ಆಗಲಿ, ಜಿಲ್ಲಾ ಆಡಳಿತ ಆಗಲಿ ತಮ್ಮೆಲ್ಲರ ಜೊತೆ ಇದ್ದಾರೆ. ಮತ್ತು ಯಾವುದೇ ರೀತಿ ಸರ್ಕಮ್ಸ್ಟಾನ್ಸ್ ಇರಲಿ ನಾವು ಹೆಲ್ಪ್ ಮಾಡೋದು ಮತ್ತು ಎಚ್ಚರಿಕೆ ನೀಡೋದ್ರಲ್ಲಿ ಮುಂದೆ ಬರ್ತೀವಿ.
ಸೊನ್ನ ಬ್ಯಾರೇಜಿಂದ ಹಿಂಗೆ ಎಷ್ಟು ನಿಮಿಷಗಳವರೆಗೆ ಗೇಟ್ ಕ್ಲೋಸ್ ಇರುತ್ತೆ, ಗೇಟ್ ಓಪನ್ ಇರುತ್ತೆ?
ಓಪನ್ ಅಥವಾ ಕ್ಲೋಸ್ ನಾವು ಟೈಮ್ಲಿ ಡಿಸಿಷನ್ ತಗೊಳ್ತೀವಿ. 3-4 ತಾಸು ಸಿಚುವೇಶನ್ ಚೇಂಜ್ ಆಗ್ತಾ ಇರುತ್ತೆ. DC ಅವ್ರು ಹೇಳ್ದಾಗೆ ಬೆಳಗ್ಗೆ ವೀರ್ ಡ್ಯಾಮ್ ಅಲ್ಲಿ ಸ್ವಲ್ಪ ಡಿಸ್ಚಾರ್ಜ್ ಇತ್ತು, ಈಗ ಝೀರೋ ಆಗಿದೆ. ಈಗ ಉಜಿನಿಯಿಂದಾನು ಬೆಳಗ್ಗೆ ಸ್ವಲ್ಪ ಜಾಸ್ತಿ ಇತ್ತು, ಈಗ ಕಡಿಮೆ ಆಗಿದೆ. ಸೊ 3 ತಾಸಿಗೆ ಒಮ್ಮೆ ಅವ್ರ ಸಿಚುವೇಶನ್ ನೋಡಿ ಗೇಟ್ಸ್ ಎಷ್ಟು ಓಪನ್ ಮಾಡಬೇಕು, ಎಷ್ಟು ಕ್ಲೋಸ್ ಮಾಡಬೇಕು, ನಮ್ಮೆಲ್ಲರ ಜೊತೆ ಡಿಸ್ಕಸ್ ಮಾಡಿ ಡಿಸಿಷನ್ ತಗೊಳ್ತೀವಿ. ನಾವು ಮೇಂಟೈನ್ ಮಾಡೋದು ಪ್ರಯತ್ನ ಮಾಡ್ತೀವಿ, ಅಪ್ ಸ್ಟ್ರೀಮ್ ಆಗಲಿ ಡೌನ್ ಸ್ಟ್ರೀಮ್.
ಸೊನ್ನ ಗಂಟೆಗೆ.